ಸಂಸದರು ದುಡ್ಡು ಮಾಡಿದ್ದಾರೆ, ಸಂಸದರು ಬರೀ ಮಾತುಗಳು ಹೇಳ್ಕೊಂಡು ಕೆಲಸ ಮಾಡಿಲ್ಲ, ಏನೂ ಅಭಿವೃದ್ಧಿ ಮಾಡಿಲ್ಲ. ಈಗಿರೋ ಅಂತ ನಮ್ಮ ಶಾಸಕರು ತುಂಬಾ ಕೆಲಸ ಮಾಡ್ಬಿಟ್ಟಿದ್ದಾರೆ, ಎರಡೂವರೆ ವರ್ಷದಲ್ಲೇ ಹೆಸರು ಮಾಡ್ಬಿಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಆಯ್ತು ನಾಗೇಶ್ ರೆಡ್ಡಿ ಅವರೇ, ಈಗ ನಮ್ದೇನು ತಕರಾರಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಯಾರೇ ಬಂದ್ರು ನಮ್ಗೆ ಅಭಿವೃದ್ಧಿ ಆಗ್ಬೇಕು. ನಮ್ದು ಫಸ್ಟ್ ಧ್ಯೇಯನೇ ಅಭಿವೃದ್ಧಿ. ನೀವ್ ಹೇಳ್ತೀರಾ ನಾನು ಒಬ್ಬನೇ ಬರ್ತೀನಿ, ನೀವೇನೇನ್ ಅಭಿವೃದ್ಧಿ ಮಾಡಿದೀರಾ, ನಮ್ಮ ಶಾಸಕರು ಏನೇನ್ ಅಭಿವೃದ್ಧಿ ಮಾಡಿದೀರಿ, ನಾವು ತರ್ತೀನಿ ತರ್ತೀನಿ ಅಂತ ನಾನು ಸುಮಾರು ಪತ್ರಿಕಾಗೋಷ್ಠಿಯಲ್ಲಿ ನೀವು ಮಾತಾಡಿರೋದು ನಾವು ನೋಡಿದೀವಿ. ಆದ್ರೆ ಇದುವರೆಗೂ ಎಲ್ಲಿ ದಾಖಲೆ ಕೊಟ್ಟಿಲ್ಲ. ಏನ್ ಮಾಡಿದೀರಾ ಏನ್ ಬಿಟ್ಟಿದೀರಾ ಅನ್ನೋದು ದಾಖಲೆನೇ ಕೊಟ್ಟಿಲ್ಲ ನೀವು. ಆದ್ರೆ ನಾವು ದಾಖಲೆ ಕೊಡೋದಕ್ಕಿಂತ ಮುಂಚಿತವಾಗಿ ಈಗಿನ ಸಂಸದರು ಮಾಡಿರುವಂತ ಕಟ್ಟಡಗಳು ಅರ್ಧಂಬರ್ಧ ಶಂಕುಸ್ಥಾಪನೆ ಮಾಡಿ ಕಟ್ಟಡ ಕಟ್ತಾ ಇರೋಂತ ಕಟ್ಟಡಗಳಿಗೆ ನೀವಿನ್ನ ಪೂಜೆ ಕೂಡ ಮಾಡಕ್ ಆಗ್ಲಿಲ್ಲ ಎರಡೂವರೆ ವರ್ಷದಿಂದ. ಇಡೀ ಚಿಕ್ಕಬಳ್ಳಾಪುರ ಜನತೆಗೆ ಗೊತ್ತು ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ, ನಮ್ಮ ಚಿಕ್ಕಬಳ್ಳಾಪುರನ ಯಾವ ಮಟ್ಟಕ್ಕೆ ತಗೊಂಡೋಗಿದ್ದಾರೆ, ಯಾವ ರೀತಿ ನಮ್ಮ ಚಿಕ್ಕಬಳ್ಳಾಪುರದ ಬಗ್ಗೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಯಾರನ್ನಾದ್ರೂ ಕೇಳಿದ್ರೆ ಅವರೇ ಹೇಳ್ತಿದ್ರು ಚಿಕ್ಕಬಳ್ಳಾಪುರದಲ್ಲಿ ತುಂಬಾ ಅಭಿವೃದ್ಧಿ ಆಗಿದೆ, ಎಲ್ಲಿ ತರ್ತಾರೋ ಗೊತ್ತಿಲ್ಲ ಶಾಸಕ ನಮ್ ಸುಧಾಕರ್ ಅವರು ತುಂಬಾ ಅಭಿವೃದ್ಧಿ ಮಾಡ್ತಿದ್ದಾರೆ. ಇಶಾ ಫೌಂಡೇಶನ್ ಬರ್ಬೇಕಾದ್ರೆ ಎಷ್ಟು ಶ್ರಮ ಪಟ್ಟಿರ್ತಾರೆ. ಅದೇ ರೀತಿಯಾಗಿ ಎಚ್ ಎನ್ ಅಲ್ಲಿ ನೀರು ಎಷ್ಟು ಕೆರೆಗಳಿಗೆ ಹರಿಸಿ ಇವತ್ತು ನಾವೆಲ್ಲ ರೈತರು ನಾವೆಲ್ಲ ಎಷ್ಟು ನೆಮ್ಮದಿಯಿಂದ ರೈತರ ಕೆಲಸ ಮಾಡ್ತಾ ಇದೀವಿ ಅಂದ್ರೆ, ಇವತ್ತು ನೆಮ್ಮದಿಯಾಗಿ ನಾವು ಒಂದು ಬೋರ್ ಹಾಕ್ಸ್ಬೇಕಂದ್ರೆ ಎಂಟರಿಂದ ಹತ್ತು ಲಕ್ಷ ದುಡ್ಡು ಬೇಕಾಗ್ತೈತೆ. ಆದ್ರೆ ಸುಮಾರು ಒಂದು ನಾಲ್ಕು ವರ್ಷದಿಂದ ನಾವು ಯಾವುದೇ ಬೋರ್ ತಂಟೆಗೆ ಹೋಗ್ತಿಲ್ಲ. ನಮ್ಗೆ ಬೋರ್ಗಳಲ್ಲಿ ಇರೋ ಬೋರಲ್ಲೇ ಒಳ್ಳೆ ಉತ್ತಮವಾದ ನೀರು ಮೇಲಕ್ಕೆ ಬಂದು ಮೇಲ್ ನಾವು ಒಂದ್ ಏಳ್ನೂರ್ ಎಂಟ್ನೂರ್ ಅಡಿಗೆ ಈಗ ನೀರ್ ಸಿಗ್ತಾ ಇದೆ ನಮ್ಗೆ. ಮೊದಲು ಸಾವಿರ ಸಾವಿರದ ಇನ್ನೂರು ಅಡಿಗೆ ಹೋಗ್ಬೇಕಾಗಿತ್ತು. ನಾನು ಸಮೇತ ಒಂದ್ ನಾಲ್ಕೈದು ಬೋರ್ ಹಾಕ್ಸಿ ನಾನು ಇವತ್ತು ವ್ಯವಸಾಯ ಮಾಡಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಮೆಡಿಕಲ್ ಕಾಲೇಜ್ ಇರ್ಬೋದು, ಇಶಾ ಫೌಂಡೇಶನ್ ಇರ್ಬೋದು, ಎತ್ತಿನ ಹೊಳೆ ಯೋಜನೆ ನಮ್ಮ ಇದೇ ಸಿದ್ದರಾಮಣ್ಣವ್ರ ಸರ್ಕಾರ ಇನ್ನೇನ್ ಬಂದ್ಬಿಡುತ್ತೆ. ನಾನು ಎರಡೂವರೆ ವರ್ಷ ಆಗಿದೆ ಸ್ವಾಮಿ, ಎಲ್ಲಿ ನಿಮ್ ಸರ್ಕಾರ ಎತ್ತಿನ ಹೊಳೆ ತಂದಿದ್ದು? ಇದೇ ಬಿಜೆಪಿ ಸರ್ಕಾರ ಇದ್ದಿದ್ರೆ ಇಷ್ಟೊಳಗಡೆ ಎತ್ತಿನ ಹೊಳೆ ನೀರನ್ನು ನಮ್ ಚಿಕ್ಕಬಳ್ಳಾಪುರ ಭಾಗಕ್ಕೆ ಬರ್ತಿತ್ತು. ಅದೇ ರೀತಿಯಾಗಿ ನಂದಿ ನಂದಿಗಿರಿಧಾಮ ನಂದಿ ಉತ್ಸವ ಅಂತೇಳಿ ಮೂರು ವರ್ಷ ನಮ್ಮ ಸ ನಮ್ಮ ಸಂಸದರು ಮಾಡಿದ್ರು. ಶಿವೋತ್ಸವ ಕಾರ್ಯಕ್ರಮಗಳನ್ನು ಕೊಟ್ಟರು. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇತಿಹಾಸದಲ್ಲಿ ನಮ್ಮ ಇದು ಸರಂಬಿ ಸ್ಟೇಡಿಯಂ ಅಲ್ಲಿ ಚಿಕ್ಕಬಳ್ಳಾಪುರ ಉತ್ಸವ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಎಂಟತ್ತು ದಿನಗಳ ಕಾಲ ಮಾಡ್ತಾರೆ. ಎಲ್ಲಿಂದನೋ ಸುಮಾರು ಗಣ್ಯಾತಿ ಗಣ್ಯರೆಲ್ಲ ಬಂದು ನಮ್ಮ ಚಿಕ್ಕಬಳ್ಳಾಪುರನ ಹೊಗಳ್ಬಿಟ್ಟು ಹೋಗ್ತಾರೆ. ಆ ಹೊಗಳೋದಕ್ಕೆ ಕಾರಣ ಯಾರಪ್ಪ? ಇದೇ ನಮ್ಮ ಡಾಕ್ಟರ್ ಸುಧಾಕರ್ ಅವರು. ಈ ಕಾರ್ಯಕ್ರಮಗಳೆಲ್ಲ ಪ್ರತಿ ಒಂದು ಕಾರ್ಯಕ್ರಮನು ಚಾಚು ತಪ್ಪದೆ ಪ್ರತಿ ವರ್ಷ ಮಾಡ್ಕೊಂಡ್ ಬರ್ತಿದ್ರು. ಎರಡೂವರೆ ವರ್ಷ ಆಗಿದೆ, ನೀವ್ ಏನ್ ಅಭಿವೃದ್ಧಿ ಮಾಡಿದ್ರೆ ನನ್ನ ಹತ್ರ ದಾಖಲೆ ಇದೆ, ದಾಖಲೆ ಇದೆ, ದಯವಿಟ್ಟು ಮೀಡಿಯಾ ಮುಂದೆ ಪ್ರೊಡ್ಯೂಸ್ ಮಾಡಿ. ನೀವ್ ಏನ್ ದಾಖಲೆಗಳು ಕೊಡ್ತೀರೋ ಅದಕ್ಕೆ ಉತ್ತರವಾಗಿ ನಾವು ನಮ್ಮ ಶಾ ನಮ್ಮ ಶಾಸಕರಾಗಿದ್ದಾಗ ನಮ್ಮ ಸುಧಾಕರ್ ಅಣ್ಣವರು ಏನ್ ಮಾಡಿದ್ದಾರೆ, ನಮ್ಮ ಸಂಸದರಾದ್ಮೇಲೆ ಏನ್ ಮಾಡಿದ್ದಾರೆ, ಎಂಟು ಕ್ಷೇತ್ರಕ್ಕೆ ಏನ್ ಮಾಡಿದಾರೆ ಅಂತ ನಾವು ದಾಖಲೆ ಕೊಡ್ತೀವಿ. ಬಟ್ ದೊಡ್ಡವ್ರನ್ನ ಮಾತಾಡ್ಬೇಕಾದ್ರೆ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ಬೇಕಾಗ್ತೈತೆ. ಅವ್ರು ಹಿರಿಯರಿದ್ದಾರೆ, ಅವರು ಒಂದು ಪಾರ್ಲಿಮೆಂಟ್ ಅಲ್ಲಿ ಅವರು ನಮ್ಮ ಇಡೀ ಚಿಕ್ಕಬಳ್ಳಾಪುರ ಕ್ಷೇತ್ರನ ಪ್ರತಿನಿ ಪ್ರತಿಬಿಂಬಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವ್ರನ್ನ ಫೈನಾನ್ಸ್ ಕಮಿಟಿಯಲ್ಲಿ ಒಂದು ಮೆಂಬರ್ ಮಾಡಿದ್ದಾರೆ ಅಂದ್ರೆ ಅವರ ಗತ್ತು ಏನು ಅಂತ ಆಗ್ಲೇ ಗೊತ್ತಾಗಿರ್ಬೇಕು ಇಡೀ ಜನತೆಗೆ. ದಯವಿಟ್ಟು ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ಬೇಕಾದ್ರೆ ದಾಖಲೆ ಇಟ್ಕೊಂಡು ಅವ್ರ ಬಗ್ಗೆ ಗೌರವ ಕೊಟ್ಟು ಮಾತಾಡ್ಬೇಕಂತ ನಿಮ್ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ. ನಮ್ಮ ಕ್ಷೇತ್ರದ ಶಾಸಕರು ಏನೇನ್ ಕೆಲಸ ಮಾಡ್ತಿದ್ದಾರೆ, ಯಾವ ರೀತಿ ನಮ್ಮ ಕ್ಷೇತ್ರನ ಮುನ್ನಡೆಸ್ತಾ ಇದ್ದಾರೆ ಅಂತೇಳಿ ನಮ್ಮ ಸಂಸದರು ಕೆಲವು ಮಾತುಗಳನ್ನ ಆಡಿರ್ತಾರೆ. ಏನು ನಮ್ಮ ಚಿಕ್ಕಬಳ್ಳಾಪುರ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಸಂಸದರು ಈಗ ಈಗ ಇರೋದ್ರೆ, ಅವರು ಶಾಸಕರಾಗಿದ್ದಾಗ, ಸಚಿವರಾಗಿದ್ದಾಗ ಏನ್ ಅಭಿವೃದ್ಧಿ ಕಾರ್ಯಗಳಾಗಿತ್ತು, ಅದೇ ರೀತಿಯಾಗಿ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಅವ್ರ ಕೊಡುಗೆ ಏನು, ಅವ್ರು ಎಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ನಾವು ಚಿಕ್ಕಬಳ್ಳಾಪುರ ಜನತೆ ಅಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಸಮೇತ ಆಗದೆ ಇರುವಂತಹ ಒಂದು ಅಭಿವೃದ್ಧಿನ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮಾಡಿ ಒಂದು ಚಿಕ್ಕಬಳ್ಳಾಪುರನ ಒಂದು ಎತ್ತರಕ್ಕೆ ತಗೊಂಡೋಗುವಂತ ಹೆಗ್ಗಳಿಕೆ ಯಾವತ್ತಿದ್ರೂ ಅದು ಡಾಕ್ಟರ್ ಕೆ ಸುಧಾಕರ್ ಅವ್ರಿಗೆ ಸೇರ್ಬೇಕಾಗಿತ್ತು. ಅಂತ ವ್ಯಕ್ತಿನ ಏನು ಈ ಕೆಲವು ಕಾಂಗ್ರೆಸ್ ಅನುಯಾಯಿಗಳು, ಕಾಂಗ್ರೆಸ್ ಯೂತ್ ಅಧ್ಯಕ್ಷ ಅಂತ ಆದಂತ ನಾಗೇಶ್ ರೆಡ್ಡಿ ಅವರು ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ನೋಡಿದ್ವಿ.